ಅಂದ್ರೆ ವಿಚಾರ ವಿಶೇಷ ಏನಪ್ಪ ಅಂದರೆ, ಈಗಂತೂ ನಿಯರ್ ಇರೋದು ತಾರಕೇಶ್ವರ ಟೆಂಪಲ್ಸ್ ದೇವಸ್ಥಾನ ಅಂತೂ ತೋರಿಸಿದ್ವಿ. ಇನ್ನು ನಿಯರ್ ಇರೋದು ಬೆಲ್ಲೇಶ್ವರ ದೇವಸ್ಥಾನ ಇದೆ, ಇನ್ನೂ ಹಲವಾರು ಇದೆ. ಈ ಕಡೆ ನಿಯರ್ ಹೋದರೆ ಬಂಕಾಪುರ ಇದೆ, ಈ ಕಡೆ ಸಿರ್ಸಿ ಇದೆ, ಈ ಕಡೆ ಹೋದರೆ ಹಾಗೆ ಹಾವೇರಿ ಇದೆ, ಆಮೇಲೆ ಬ ಶಿಗ್ಗಾಂವ್ ಇದೆ. ಸುತ್ತಮುತ್ತ ನಮ್ಮ ಹಾವೇರಿ ಜಿಸ್ ಹಾವೇರಿ ನಿಯರ್ ಅಲ್ಲ, ನಮ್ಮ ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕು ಎಲ್ಲ ಕಡೆ ಇನ್ನೂ ಇದೆ ಟೆಂಪಲ್ಸು. ಯಾಕೆಂದರೆ ಇದು ಕನಕದಾಸರ ಸ್ಥಳ ಅಲ್ಲ ನಮ್ಮ ಹಾವೇರಿ ಜಿಲ್ಲಾ. ಕುಮಾರೇಶ್ವರ ಮಠ ಇದೆ, ಇನ್ನೂ ಹಲವಾರು ಇದೆ. ನಾನು ಹೇಳೋದು ಏನಪ್ಪ ವಿಚಿತ್ರ ಅಂದರೆ, ಎಲ್ಲರೂ ನೋಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತಾರಲ್ಲ, ಹಾಗೆ ನೋಡಿ. ಇನ್ನೂ ಇದೆ ನಮ್ಮ ಹಾನಗಲ್ ಟೌನಲ್ಲೇ ಇನ್ನೂ ದೇವಸ್ಥಾನಗಳು ಅಲ್ಲೆಲ್ಲೆಲ್ಲಿ ಒಳಗೆಲ್ಲ ಇದೆ, ಸುತ್ತಮುತ್ತಲು ಹಳ್ಳಿಯಲ್ಲೆಲ್ಲ ಇದೆ. ನಮ್ಮ ಆಮೇಲೆ ಹಾಗೆ ನಾಳೆ ನಮ್ಮ ಹಾವೇರಿ ಹಾನಗಲ್ಲಿನಲ್ಲಿ ಸಂತೆ ಅಲ್ಲ, ವಾರ ಶುಕ್ರವಾರ ಸಂತೆ ಇರುತ್ತೆ, ಸಂತೆ ತೋರಿಸ್ತೀನಿ. ಹಾಗೆ ನೋಡು, ಇನ್ನೂ ಹಲವಾರು ಜಗ್ಗು ಇದೆ. ಏನಪ್ಪ ಅಂದರೆ ನಾ ಹೇಳೋದೇನೆಂದರೆ, ನೋಡಿ ನಮ್ಮನ್ನು ನೀವು ನಾವೇನೆಲ್ಲ ನಿಮ್ಗೆ ಹೇಳ್ತಾನಲ್ಲ, ಅದೇ ನಮ್ಮ ವಿಚಾರಪ್ಪ ಅಂದ್ರೆ ಇದೆ. ಇನ್ನೂ ದೇವಸ್ಥಾನ ಭಾಳ ಇದೆ, ತೋರಿಸ್ತೇನೆ. ಸಂಧಿ ಸಂಧಿ ಮೂಲೆಯಲ್ಲಿದೆ, ಆಮೇಲೆ ಅಲ್ಲಿ ಇಲ್ಲಿ ಹಳ್ಳಿ, ಇನ್ನೂ ಭಾಳ ದೇವಸ್ಥಾನ ಇದೆ. ಲೆಕ್ಕ ಅಂದರೆ ಹಂಗೆ ನೋಡಿದ್ರೆ ಭಾಳ ಇದೆ. ಅದಕ್ಕೆ ಹೇಳೋದೇನಪ್ಪ ಅಂದರೆ, ಇದೇ ಶುಕ್ರವಾರ ನಾಳೆ ಸಂತೆ ಅಂತ ತೋರಿಸ್ತೇನೆ, ಬಿಟ್ಟರೆ ಶನಿವಾರನೂ ಇದೆ. ಇನ್ನೂ ಎರಡು ಶನಿವಾರ ಭಾನುವಾರ ಎರಡು ಊರು ಅಡ್ಡಾಡ್ತೇನೆ, ಅಲ್ಲೆಲ್ಲ ನಿಮ್ಗೆ ಸುತ್ತಮುತ್ತ ದೇವಸ್ಥಾನ ಎಲ್ಲ ತೋರಿಸ್ತೀನಿ ನೋಡಿ. ನಮ್ಮ ಚಾನಲನ್ನು ನೋಡಿ, Mayur Raikar M. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಗಂಟೆನೂ ಡನ್ ಅಂತ ಒತ್ತಿ. ಗುಡ್ ನೈಟ್ ಬ್ರೋ, ಎಲ್ಲರಿಗೂ ಶುಭರಾತ್ರಿ, ಶುಭೋದಯ. ಓಕೆ.